ಮಾಜಿ ಸಚಿವರಾಗಿ ದೇಶಪಾಂಡೆ ಅವರು ಮಾತಾಡಿದ್ದು ಸರಿಯಲ್ಲ. ಮೊದಲ ಮಹಿಳಾ ಸಂಪಾದಕಿ ಬಗ್ಗೆ ಈ ರೀತಿ ಮಾತಾಡಿದ್ದು ಸರಿಯಲ್ಲ. ಜನರಿಗೆ ಅನುಕೂಲವಾಗ್ಲಿ ಅಂತ ರಾಧಾ ಹಿರೇಗೌಡ ಅವರು ಆಸ್ಪತ್ರೆಯನ್ನ ಕೇಳಿದ್ರು ಜನರ ಪರವಾಗಿ. ಜನರ ಪರವಾಗಿ ರಾಧಾ ಹಿರೇಗೌಡರು ಪ್ರಶ್ನೆ ಮಾಡಿದ್ದಾರೆ. ಜನರ ಬೇಡಿಕೆಯನ್ನ ಶಾಸಕ ದೇಶಪಾಂಡೆ ಅವರ ಮುಂದಿಟ್ಟಿದ್ದಾರೆ. ರಾಧಾ ಹಿರೇಗೌಡರಿಗೆ ಈ ರೀತಿ ಅವಮಾನ ಆಗುವಂತೆ ಅವರು ಮಾತಾಡಿರೋದು ಸರಿಯಲ್ಲ. ಮಾಧ್ಯಮದವರಿಗೆ ಈ ರೀತಿ ಆಗದ್ರೆ ಆದ್ರೆ ಜನಸಾಮಾನ್ಯರ ಪಾಡೇನು? ದೇಶಪಾಂಡೆ ನನಗೆ ಆಪ್ತರಿದ್ರು, ಆದ್ರೂ ಹಿಂಗ್ ಮಾತಾಡಬಾರ್ದಿತ್ತು ಅಂತ ಶಾಸಕ ತಿಪ್ಪಾರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶಪಾಂಡೆ ಮಾಜಿ ಸಚಿವರಾಗಿ ಒಬ್ಬ ಹಿರಿಯ ನಾಯಕನಾಗಿ ಈ ರೀತಿಯಾಗಿ ಮಾತಾಡಿದ್ದು ಸರಿಯಲ್ಲ. ಆಮೇಲೆ ಇನ್ನೊಂದು ಪ್ರಶ್ನೆ ಸಹಜವಾಗಿ ಕಾಡೋದು ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ನವರು ಯಾಕೆ ಏನು ಮಾತಾಡ್ತಾ ಇಲ್ಲ? ಇದನ್ನ B J P M L A Tippareddy ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು, ಸಾರಿ ಮಾಜಿ ಶಾಸಕ ತಿಪ್ಪಾರೆಡ್ಡಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶಪಾಂಡೆ ಅವರು ನನಗೆ ಆಪ್ತರಿರ್ಬೋದು, ಬಟ್ ಇದನ್ನೆಲ್ಲ ನಾವು ಸಹಿಸಲ್ಲ ಅಂತ. ರಾಧಾ ಹಿರೇಗೌಡರ್ ಅನ್ನುವಂತಹ ಒಬ್ಬ ಸೀನಿಯರ್ ಜರ್ನಲಿಸ್ಟ್ಗೆ ನೀವು ಈ ರೀತಿಯಾಗಿ ಮಾತಾಡ್ತೀರಿ ಅಂದ್ರೆ ಇನ್ನು ಜನಸಾಮಾನ್ಯರ ಕಥೆನು? ನಿಮ್ಮ ಹತ್ರ ದಿನಂಪ್ರತಿ ನೂರ್ ನೂರು ಚಿ ಒಂದು ಸಮಸ್ಯೆಗಳನ್ನು ಹೇಳ್ಕೊಳಕ್ ಹೆಣ್ಮಕ್ಳು ಬರ್ತಾರಲ್ಲ, ಅವ್ರು ಅವ್ರನ್ನ ಇನ್ನೆ ಇನ್ ಹೆಂಗ್ ಉತ್ತರ ಕೊಡ್ಬೋದು ನೀವು? ಜಸ್ಟ್ ಇಮ್ಯಾಜಿನ್, ಒಬ್ಬರ ಪತ್ರಕರ್ತರಿಗೆ ಹಿಂಗೆ ಅಂದ್ರೆ ನಿಮ್ಮ ಹತ್ರ ಸರ್ ಹಿಂಗಾಗಿದೆ ಇಂಥ ಸಮಸ್ಯೆ ಅಂತ ಕೇಳಕ್ ಬರ್ತಾರಲ್ಲ, ಅಳಲು ತೋಡ್ಕೊಳಕ್ ಬರ್ತಾರಲ್ಲ, ಆ ಹೆಣ್ಮಕ್ಳು ಪಾಡು ಕೇಳಿದ್ರೆ ನೆನಪಿಸ್ಕೊಂಡ್ರೆ ಭಯ ಆಗುತ್ತೆ. ದೇಶಪಾಂಡೆ ಸರ್ ನಿಜವಾಗ್ಲೂ ಭಯ ಆಗುತ್ತೆ.
ದೇಶಪಾಂಡೆ ಅವರು ನಮ್ಮ ಮಾಜಿ ಮಂತ್ರಿಗಳು. ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅವರ ನಾರ್ತ್ ಕೆನರಾ ಜಿಲ್ಲೆಯಲ್ಲಿ ಹಾಸ್ಪಿಟ್ಲ್ ಉದ್ಘಾಟನೆ, ಯಾವುದೋ ಒಂದು ಹಾಸ್ಪಿಟ್ಲ್ ಉದ್ಘಾಟನೆಗೆ ಹೋದಾಗ ಈ ರಾಜ್ಯದಲ್ಲೇ ಪ್ರಪ್ರಥಮ ಪ್ರಪ್ರಥಮ ಮಹಿಳಾ ಎಡಿಟ್ರು ರಾಧಾ ಹಿರೇಮ ಹಿರೇಗೌಡರವರು ಸಾಮಾನ್ಯವಾಗಿ ಅವರು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸರ್ಕಾರದ ಗಮನಕ್ಕೆ ತರತಕ್ಕಂಥದ್ದು, ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತರತಕ್ಕಂಥದ್ದು ಮೊದಲಿನಿಂದನೂ ಅವರು ಭಾಳ ನಿಷ್ಪಕ್ಷಪಾತವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ರಾಧಾ ಹಿರೇಗೌಡರವರು. ಅವರು ಈ ರಾಜ್ಯದಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ, ಸುಮಾರು ಏಳೆಂಟು ಬಾರಿ ಮಂತ್ರಿ ಆಗಿರ್ತಕ್ಕಂಥವ್ರು ದೇಶಪಾಂಡೆ ಅವರು.
ಆಮೇಲೆ ಅವರು ಸಾಮ ಎಂಬತ್ತೈದರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಶಾಸಕರವರು, ಆಗ್ಲಿಂದನೂ ಕೂಡ ಇದ್ದಂಥವರು, ಅನೇಕ ಅನುಭವ ಇರ್ತಕ್ಕಂಥವರು. ಅವ್ರಿಗೆ ಅವರು ಆ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೆರಿಗೆಗೆ ಬಂದಂಥ ಮ ಹೆಣ್ಣುಮಕ್ಕಳಿಗೆ ಅವರು ಪಕ್ಕದ ಎಲ್ಲಿ ಮಂಗಳೂರು ಅಥವಾ ಉಡುಪಿ ಅಲ್ಲಿ ಹೋಗಿ ಹೆರಿಗೆಗೆ ಹೋಗ್ತಕ್ಕಂಥದ್ದು, ಹುಬ್ಬಳ್ಳಿಯಿಂದ ಬೆಳಗಾಮಿಗೆ ಹೋಗ್ತಕ್ಕಂಥದ್ದು ಭಾಳ ಕಷ್ಟತರವಾದಂಥ ಕೆಲಸ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಹೈಟೆಕ್ ಒಳ್ಳೆ ಹಾಸ್ಪಿಟ್ಲನ್ನು ಯಾವಾಗ ಜಿಲ್ಲೆಗೆ ತರ್ತೀರ ನೀವು ಅಂತ ಅವರು ಸಾಮಾನ್ಯವಾಗಿ ಜನಗಳ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ ಅವರಿಗೆ. ಆದರೆ ನನಗೆ ಭಾಳ ಆಶ್ಚರ್ಯ ಆಗುತ್ತೆ, ಅವರು ಭಾಳ ಬ್ಯಾಲೆನ್ಸ್ನಿಂದ ಮಾತಾಡ್ತಕ್ಕಂಥವ್ರು, ಅನುಭವ ಇರ್ತಕ್ಕಂಥವ್ರು ರಾ ದೇಶಪಾಂಡೆ ಅವರು ಆಯಮ್ಮಗೆ ಒಂಥರ ಒಂಥರ ಈ ಅವಮಾನ ಆಗೋ ರೀತಿಯಲ್ಲಿ ತಾವು ಹೆರಿಗೆಗೆ ಬಂದಾಗ ಅಷ್ಟೊತ್ತಿಗೆ ಹೊಸ ಹಾಸ್ಪಿಟ್ಲ್ ಕಟ್ಟಿಸ್ತೀನಿ ಅಂತ ಅಂದಿರ್ತಕ್ಕಂಥದ್ದು ಅದು ಖಂಡನೀಯ. ಆ ರೀತಿ ಹೇಳಬಾರ್ದಾಗಿತ್ತು ಅವರು. ಅದು ಒಂದು ಸಾರ್ವಜನಿಕ ಜೀವನದಲ್ಲಿ ಪತ್ರಿಕಾ ಪ್ರತಿನಿಧಿಗಳು, ಪತ್ರಿಕಾ ಎಡಿ ಎಡಿಟರ್ ಇರ್ಬೋದು, ರಿಪೋರ್ಟರ್ಸ್ ಇರ್ಬೋದು, ಸಾಮಾನ್ಯ ಜ ಸಮಸ್ಯೆಗಳನ್ನು ಬ ಬಗೆಹರಿಸೋದಕ್ಕೋಸ್ಕರ ಚುನಾಯಿತ ಪ್ರತಿನಿಧಿಗಳಲ್ಲಿ ಗಮನಕ್ಕೆ ತರ್ತಕ್ಕಂಥದ್ದು ವಾಡಿಕೆ. ಅದನ್ನು ಅವ್ರು ಆ ರೀತಿ ಹೇಳಿರ್ತಕ್ಕಂಥದ್ದು ಖಂಡನೀಯ ಅಂತ ಹೇಳಿ ನಾನು ಕೂಡ ನನಗೆ ಭಾಳ ಬೇಕಾದವರು ಅವರು ದೇಶಪಾಂಡೆ ಅವರು, ಆದರೂ ಕೂಡ ಅವರು ಆ ಮಾತು ಹೇಳಿದ್ದು ಸರಿ ಕಾಣಿಸ್ತದೆ.